ಎಲ್ಲಿವೆ? ನೋಡು ಬಾಯಿಲಿ ಶಿವನೇ, ನೋಡು ಬಾಯಿ ಕಲ್ಯಾಣದಲ್ಲಿ. ಕಾಯಕದ ಹೊನ್ನ ಬೆಳೆಗಳು ಇಲ್ಲಿವೆ. ನಿನ್ನ ಸಗ್ಗಕ್ಕೆ ಹೆಚ್ಚಿನವು ನಮ್ಮ ಕಾಯಕಗಳು.
ಹಾಗಾದರೆ ನಮ್ಮ ದೇವಲೋಕಕ್ಕಿಂತ ಈ ನಿನ್ನ ಲೋಕವೇ ಶ್ರೇಷ್ಠವೇ?
ಈ ಭೂಲೋಕ ಕಾಯಕ ಭೂಮಿಯಾಗಿದೆ ಶಿವನೇ, ಕಾಯಕ ಭೂಮಿಯಾಗಿದೆ. ನನ್ನನ್ನು ಕೇಳಿದರೆ ನೀನು ಆ ಕೈಲಾಸವನ್ನು ಬಿಟ್ಟು ಈ ಕಲ್ಯಾಣಕ್ಕೆ ಬರುವುದೇ ಚೆನ್ನ. ಮತ್ತೇಕೆ ಹೊರಡುವೆ ಕೈಲಾಸಕ್ಕೆ? ಇಲ್ಲೇ ಇದ್ದು ಬಿಡು ಶಿವನೇ, ಇಲ್ಲೇ ಇದ್ದು ಬಿಡು. ನಮ್ಮ ಶರಣರ ಜೊತೆಗೂಡಿ ಕಾಯಕ ದಾಸೋಹ ಮಾಡುವುದರಲ್ಲಿ ಆನಂದವನ್ನು ಕಾಣುವೆ. ಸ್ವರ್ಗಕ್ಕಿಂತ ಕಾಯಕವೇ ಶ್ರೇಷ್ಠವಾಗಿದೆ ಭಗವಂತ, ಶ್ರೇಷ್ಠವಾಗಿದೆ. ಏನಿದೆ ನಿನ್ನ ಕೈಲಾಸದೊಳಗೆ? ಹಾಳು ಬೆಟ್ಟ ಇದೆ, ತತ್ವ ಸಿದ್ಧಾಂತಗಳು, ಗೊಡ್ಡು ಪುರಾಣಗಳು, ಆಲಸ್ಯ ಜೀವನ, ಬರೀ ಸುಖದ ಸುಪ್ಪತ್ತಿಗೆ ಅಷ್ಟೇ ತಾನೇ? <laughs> ನನ್ನನ್ನು ಕೇಳಿದರೆ ಶಿವನೇ, ನೀನು ಇಲ್ಲಿ ಉಳಿಯುವುದೇ ಸರಿ. ಈ ಕಲ್ಯಾಣದಲ್ಲಿ ಶರಣರು ಕರುಣೆಯುಳ್ಳವರು, ಮಾನವೀಯತೆ ಮೌಲ್ಯಗಳನ್ನು ಅಳವಡಿಸಿಕೊಂಡವರು. ಇಲ್ಲಿ ಮೇಲು ಕೀಳುಗಳಿಲ್ಲ.